ವಾಣಿ ಜಯರಾಮ್ ಅವರು ಗುಡಿನಲ್ಲಿ ಒಂದು ಹಾಡು ಹೇಳಿದ್ದಾರೆ, ಬೊಲರೆ ಪಪ್ಪಿ.
ಹೌದು ಸರ್.
ಅದನ್ನ ನೀವು ಅದಕ್ಕೆ ಕನ್ನಡಕ್ಕೆ ಸಾಹಿತ್ಯ ಬರೆದ್ರಿ.
ಹೌದು ಸರ್, ಹೌದು. ಹೌದು.
ಸಾಹಿತ್ಯ ಬರೆದು ಅದ್ಭುತವಾದಂತ ಒಂದು ಹಾಡನ್ನ ನೀವು ಅದನ್ನ ಈವನ್ ಪಿಕ್ಚರೈಸೇಷನ್ ಸಹಿತ ಚೆನ್ನಾಗಾಗಿದೆ.
ಹ್ಮ್. ಹೌದು ಹೌದು ಹೌದು.
ಬಹುಶಃ ಯಾರು ಪಿಕ್ಚರೈಸ್ ಮಾಡಿದ್ರೋ ಗೊತ್ತಿಲ್ಲ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಜೊತೆಗೆ ನಿಮ್ಮ ಹಾಡುಗಾರಿಕೆ ಜೊತೆಗೆ ಅಲ್ಲಿರೋ ಸಾಹಿತ್ಯ ನನಗನ್ಸಿದೆ ಅಂದ್ರೆ, ರೀಸೆಂಟ್ ಆಗಿ ರಾಮ್ಟೆಕ್ ಹೋಗಿದ್ವಿ.
ಹಾ.
ಅಲ್ಲಿ ಕಾಳಿದಾಸ ಮೇಘದೂತ ಬರೀತಾನೆ.
Okay sir, okay okay.
ಆಯ್ತಾ?
ಹ್ಮ್.
ಮೇಘದೂತ ಬರೆದು ತನ್ನ ಪ್ರಿಯತಮೆಗೆ ಸಂದೇಶ ಕಳಿಸ್ತಾ ಅಂತ ಹೇಳಿ, ಅದಕ್ಕೆ ಉತ್ತರವಾಗಿ ಈ ಹಾಡು ಸಾಹಿತ್ಯ ಕಾಣಿಸ್ತಾ ಇದೆ.
ಹಾ. ಓ ಹೌದಾ? ಓಕೆ. ಹಾ ಹಾ ಹಾ.
ನನ್ಗೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ನೀವು ಅಲ್ಲಿರೋಂಥ ನಾನು ಒಂದ್ ಐದ್ ಸರಿ ಕೇಳಿರ್ಬೇಕು ನಿನ್ನೆಯಿಂದ ಹಾಡನ್ನ Before coming here.
Okay sir. Okay
ನೀವು ಹಾಡನ್ನ ಹೇಳಿದ್ರೆ, ಬೊಲರೆ ಪಪ್ಪಿ ಕನ್ನಡ ಅವತಾರ ಕೇಳ ಹೇಳಿದ್ರೆ ತುಂಬಾ ಖುಷಿ ಆಗುತ್ತೆ.
okay sir. ಕೇಳಿರೆ ಚಕೋರದ ಇಂಗಿತವ, ಕೇಳಿರೆ ಚಕೋರದ ಇಂಗಿತವ, ಮೇಘವು ಸುರಿಯೇ ದಾಹದ ಬೇಗೆ, ದಾಹದ ಬೇಗೆ ಮೋಹದ ಮಳೆಗೆ. ಕೇಳಿರೆ ಚಕೋರದ, ಆ, ಕೇಳಿರೆ ಚಕೋರದ ಇಂಗಿತವ, ಕೇಳಿರೆ ಚಕೋರದ. ಕಣ್ಣಲ್ಲಿ ಮೂಡಿದ ಹನಿಯೋ ಒಂದು ತಾರದೆ ಶ್ರಾವಣದ ಬಿಂದು ಹೋಗಿನಲ್ಲನ ದೇಶದಿ ಸುರಿದು, ಹೋಗಿನಲ್ಲನ ದೇಶದಿ ಸುರಿದು, ದಾಹದ ಬೇಗೆ ಮೋಹದ ಮಳೆಗೆ. ಕೇಳಿರೆ ಚಕೋರದ, ಆ, ಕೇಳಿರೆ ಚಕೋರದ ಇಂಗಿತವ, ಕೇಳಿರೆ ಚಕೋರವ.
ಶ್ರಾವಣದ ಈ ಮೇಘ ಸಂದೇಶ, ಶ್ರಾವಣದ ಈ ಮೇಘ ಸಂದೇಶ ತಂದಿದೆ ಕಂಬನಿಯ ಕ್ಲೇಶ, ತಂದಿದೆ ಕಂಬನಿಯ ಕ್ಲೇಶ. ತಾಯಿ ಹಂಗಿಸಿದಳು ಎನ್ನ, ತಾಯಿ ಹಂಗಿಸಿದಳು ಎನ್ನ ದಾಹದ ಬೇಗೆ ಮೋಹದ ಮಳೆಗೆ. ಕೇಳಿರೆ ಚಕೋರದ, ಆ, ಕೇಳಿರೆ ಚಕೋರದ ಇಂಗಿತವ, ಕೇಳಿರೆ ಚಕೋರವ.
ಅದ್ಭುತವಾದಂಥ ಒಂದು ಅವತರಣಿಕೆ ಅದು. ಯಾಕೆಂದ್ರೆ ಮೂಲ ಹಾಡಿನ ಭಾವಕ್ಕೆ ಆಗ್ಲಿ ಅದರ ಆಶಯಕ್ಕೆ ಆಗ್ಲಿ ಯಾವುದೇ ರೀತಿ ಧಕ್ಕೆ ತರದೆ ಆ ಹಾಡಿನ ಸಾರವನ್ನು ಅಷ್ಟನ್ನು ಇಟ್ಕೊಂಡು ಕನ್ನಡದಲ್ಲಿ ಅದನ್ನ ಆ, ಒಂದು ತರ್ಜುಮೆ ಮಾಡೋದೇನಿದೆ ತುಂಬಾ ಕಷ್ಟದ ಕೆಲಸ ಅದು. ಬಹಳ ಬಹಳಷ್ಟು ಇಂಥ ಹಾಡುಗಳನ್ನ ನಾವು ಕೇಳ್ತೀವಿ ಬೇರೆಯವ್ರದ್ದು, ಬಟ್ ಈ ಹಾಡಷ್ಟು ಇಂಪ್ಯಾಕ್ಟ್ ನನಗೆ ಯಾವುದನ್ನು ಹಾಡು ಕೊಟ್ಟಿರ್ಲಿಲ್ಲ.
Sir,
ಅದು ಫಸ್ಟ್ ಟೈಮ್. ಯಾಕೆಂದ್ರೆ Hindi ಹಾಡನ್ನ ತುಂಬಾ ಜನ ಪ್ರಯತ್ನ ಪಟ್ಟಿದ್ದಾರೆ ಆ ಕನ್ನಡದಲ್ಲಿ ಅದನ್ನ ಟ್ರಾನ್ಸ್ಲೇಟ್ ಮಾಡಿ ಹಾಡೋದಕ್ಕೆ, ಬಟ್ ಅಷ್ಟು ಯಾವ್ದು ಫೀಲ್ ಕೊಡ್ತಾ ಇರ್ಲಿಲ್ಲ ಅದು.
thank you, thank you. Hmm
ಬಟ್ ಮೂಲ ಹಾಡಿದ ಉದ್ದೇಶಕ್ಕೆ ಯಾವುದೇ ಕಾರಣಕ್ಕೆ ಅದು ಆ ಸಂಗೀತಕ್ಕೇನೇ ಆಗ್ಲಿ ಯಾವುದೇ ರೀತಿ ಅಪಚಾರ ಆಗದೆ ಇರುತ್ತಿದ್ದಲ್ಲಿ ಅದ್ಭುತವಾಗಿ ಟ್ರಾನ್ಸ್ಲೇಷನ್ ಮಾಡಿದ್ದೀರಾ.
thank you sir, ತುಂಬ
ಮೊದಲನೇದಾಗಿ ನಿಮ್ಮ ಸಾಹಿತ್ಯ ಅದ್ಭುತವಾಗಿದೆ.
thank you, thank you so much sir.
ಜೊತೆಗೆ ನಿಮ್ಗೆ ಆಶಾ ಭೋಸ್ಲೆ ಬಗ್ಗೆ ಸೆಳೆತ ಜಾಸ್ತಿ.
ಹೌದು.
ಸೊ ಆಶಾ ಭೋಸ್ಲೆ ಬಗ್ಗೆ ಚಿ- ಚುರಾಲಿಯಾ ಹೇ ಅಂತೂ it's A ಮ್ಯಾಗ್ನೆಟ್ ಅನ್ನೋ ರೀತಿನಲ್ಲಿ ಅದೊಂಥರ ಟ್ರಂಪ್ ಕಾರ್ಡ್ ಇದ್ದಾಗೆ ನಿಮ್ಮ ವಾಯ್ಸಲ್ಲಿ.
ಹೌದು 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 ಸರ್.
ಸೊ
ಅದು ಅಂದ್ರೆ ಅದೇ ಅದು one of my comfort zone songs ಅಂತ.
ಮೋಸ್ಟ್ ಕಂಫರ್ಟ್ ಅನ್ನೋಕ್ಕಿಂತ ಮೋಸ್ಟ್ ಮ್ಯಾಗ್ನಿಫಿಷಿಯಂಟ್ ಸಿಂಗಿಂಗ್ ಅದ್ರಲ್ಲಿ ಅನ್ಸುತ್ತೆ. ಸೊ ಅದಾದ್ರೂ ಆಗ್ಬೋದು ಅಥವಾ ಆಶಾ ಭೋಸ್ಲೆ ಅವರ.
ಹ್ಮ್
ಬಟ್ ಆಶಾ ಭೋಸ್ಲೆ ಅವ್ರ ಬಗ್ಗೆ ನಿಮ್ಗೆ ಯಾಕೆ ಅಷ್ಟೊಂದು ಆಸಕ್ತಿ?
ಅಷ್ಟೇ ಸರ್, ಅದೇ ನಾನು ನಿಮ್ಗೆ ಹೇಳ್ತಾ ಇದ್ನಲ್ಲ, ಆ ಕೆಲವು ಸಿಂಗರ್ಸ್ ಗೀತಾ ದತ್ ಆಗ್ಲಿ, ಆಶಾ ಭೋಸ್ಲೆ ಆಗ್ಲಿ, ಅವ್ರ ಏನೋ ನನ್ನಲ್ಲಿ ಒಂದು ಅಟ್ರಾಕ್ಷನ್ ಸರ್ ಅವರ ಧ್ವನಿ ಬಗ್ಗೆ. ಖಂಡಿತ ಲತಾ ಅವ್ರ ಬಗ್ಗೆನೂ ನನಗೆ ಬಹಳ ಗೌರವ ಮತ್ತೆ ಇದಿದೆ. ಆದ್ರೆ ಇವ್ರ ಇವ್ರ ಹಾಡುಗಳು ನನಗೆ ಆ, ಅದು ವಿಭಿನ್ನವಾಗಿದೆಯಲ್ಲ, ಅವ್ರದ್ದು ಧ್ವನಿ ಸ್ವಲ್ಪ ಬೇರೆ ತರ ಅನ್ಸುತ್ತಲ್ಲ, ಅದು ನನಗೆ ನನಗೆ ಸೆಳೆತ ಅಂತ ಅನ್ಸುತ್ತೆ. ಸೊ ಹಾಡಬಹುದೇನೋ ನಾನು, ಅಂದ್ರೆ ಟ್ರೈ ಮಾಡ್ಬೇಕು ಅನ್ನುವ ಒಂದು ಆ, ಇದು.
ಓಕೆ,
ಹಾಗಾಗಿ ಅವ್ರ ಹಾಡುಗಳು ನನಗೆ ಇಷ್ಟ, ಇಷ್ಟವಾದ ಹಾಡು.
ಒಂದು ಆಶಾ ಭೋಸ್ಲೆ ಅವ್ರು ನಿಮ್ಗೆ ಇಷ್ಟವಾದ ಹಾಡು.
ಓಕೆ.
पान खाई सैया हमारो, सावली सूरतिया होठ लाल लाल, हाय हाय मलमल का कुर्ता, मलमल के कुर्ते पे छीट लाल लाल, पान खाए सैया हमारो। हमने मंगाई सुर में दानी, ले आया जालिम बनारस का जरदा। हमने मंगाई सुर में दानी, ले आया जालिम बनारस का जरदा। ओ अपनी ही दुनिया में खोया रहे वो, हमरे दिल की ना पूछे बेदर्दा, पूछे बेदर्दा, पान खाए सैया हमारो। सावली सूरतिया होठ लाल लाल, हाय हाय मलमल का कुर्ता, मलमल के कुर्ते पे छीट लाल लाल, पान खाए सैया हमारो। बगिया गुनगुन पायल छन छन, चुपके से आई है रुत मत वाली। बगिया गुनगुन पायल छन छन, चुपके से आई है रुत मत वाली। ओ, ओ खिल गई कलियां दुनिया जाने, लेकिन न जाने बगिया का माली, बगिया का माली, पान खाए सैया हमारो। सावली सूरतिया होठ लाल लाल, हाय हाय मलमल का कुर्ता, हाय हाय मलमल के कुर्ते पे छीट लाल लाल, पान खाए सैया हमारो।
Okay sir.
Asha Bhosle ಅವ್ರದ್ದೊಂದು ಲೆಜೆಂಡ್ರಿ ಸಾಂಗ್ ಇದು ಬಹುಶಃ.
ಹೌದು, ತೀಸ್ರಿ ಕಸಮ್ ಅನ್ನುವ ರಾಜ್ ಕಪೂರ್ ವಹೀದಾ ರೆಹಮಾನ್ ಅವರ ಇದು
ಆ, ಹೌದು, ತೀಸ್ರಿ ಕಸಂ, ಹೌದೌದು, ಆ, ಅದ್ಭುತವಾದಂಥ ಒಂದು ಚಿತ್ರದ ಹಾಡದು. ಬಹುಶಃ ಅದು ಅವತ್ತಿನ ಕಾಲದಲ್ಲಿ ಒಂದು ಟ್ರೆಂಡ್ ಸೆಟ್ಟಿಂಗ್ ಸಾಂಗ್ ಅದು ಇದಕ್ಕೆ ಅಂತ ಹೇಳಿ.
ನಿಜ ನಿಜ ಸರ್.
ಹೀಗೆ ಟ್ರೆಂಡ್ ಸೆಟ್ಟಿಂಗ್ ಅಂತ ಪ್ರಶ್ನೆ ಬಂದಾಗ ಒಂದು ಬ್ರೇಕಿಂಗ್ the barriers ಅಂತ ಅನ್ಕೊಳ್ತೀವಿ.
ಹ್ಮ್
ಅದೇ ರೀತಿ ಬ್ರೇಕಿಂಗ್ the barriers ಅಂದ್ರೆ ಉತ್- ಉಷಾ ಉತ್ತಪ್ ತಗೋ.
ಹೌದು ಹೌದು ಸರ್, ಹೌದು
ಒಂಥರ ಯಾವುದೇ ರೂಲ್ಸ್ನ ಯಾವುದೇ ಒಂದು ಇದನ್ನ ನೀನ್ ಹಾಡಕ್ಕೆ ಆಗದೆ ಇರೋಂಥ ವಾಯ್ಸ್ ಕಣಮ್ಮ ಅಂತಂದ್ರು ತಂದೆ ಆದ ಒಂದು ಸೀಲ್ನ ಟ್ರೇಡ್ ಮಾರ್ಕ್ನ ಬಿಟ್ಟವ್ರು.
ಹೌದು ಹೌದು.
ಸೊ ಅವರ ಇನ್ಸ್ಪಿರೇಷನ್ಸ್ ಏನಾದ್ರು ಇದೆಯಾ ನಿಮ್ಗೆ?
ಅವರ ಅವ್ರದ್ದು ಅಷ್ಟಾಗಿ ನಾನು ಹಾಡಿಲ್ಲ, ಯಾಕಂದ್ರೆ ಕೆಲವು ಹಾಡುಗಳು ಅವ್ರ ಮಧ್ಯದಲ್ಲಿ ಧ್ವನಿ ಬರುತ್ತೆ. ಈ ಪಿಯ ಇದು ಯಾವುದು ಇದು ಈ ಹಾಡಲ್ಲಿ ದಮ್ಮರು ದಮ್ಮ ಆ ಥರ ಹಾಡುಗಳಲ್ಲಿ ಬರುತ್ತೆ.
ಹಾ, ಹೌದು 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 ಹೌದು.
ಸೊ ಆಶಾ ವರ್ಷನೇ ನಾನು ಹಾಡಿರೋದು ಜಾಸ್ತಿ, ಉಷಾ ಉತ್ತುಪ್ದು ನಾನು ಹಾಡಿಲ್ಲ.
ಓಕೆ,
ಸೊ ಖಂಡಿತ ಇನ್ಸ್ಪಿರೇಷನ್ ಅವರು ನನಗೆ. ಅವರು ಯಾಕಂದ್ರೆ ನೀವು ಹೇಳ್ದಾಗೆ ಆ, ಯಾರ ಇನ್ನೂ ಅವರು ಇದು ಮಾಡಲಿಲ್ಲ, ತಮ್ಮ ಧ್ವನಿ ಹೇಗಿದೆಯೋ ಆ ಧ್ವನಿಯನ್ನ ಅವರು ಬಲವಾಗಿ ನಂಬಿ ನಾನು ಇದ ಇದೇ ಇದರಲ್ಲಿ ನನ್ನ ನನ್ನದೇ ಆದ ಒಂದು ನಿಶ್ನ ನಾನು ಕ್ರಿಯೇಟ್ ಮಾಡ್ಕೋತೀನಿ, ಆ ನನ್ನ ಸ್ಟೈಲ್ನ ನಾನು ಇದು ಮಾಡ್ತೀನಿ ಅನ್ನುವ ಇದು ಆ ಧೈರ್ಯ ಆ ಕಾಲದಲ್ಲಿ ಅವರು ಇದು ಮಾಡಿದ್ರು ಅಲ್ವಾ, ಅದನ್ನ ಒಂದು ಟ್ರೆಂಡ್ ಸೆಟ್ ಮಾಡಿದ್ರು.
ಹೌದು ಹೌದು. ಬಹುಶಃ ಕ್ಲಬ್ಗಳಲ್ಲಿ ಹೋಗಿ ಹಾಡು ಹೇಳ್ತಾ ಇದ್ದಂತ ಮಹಿಳೆ ಒಬ್ರು, ಆ, ಯಾಕೆಂದ್ರೆ ತಂದು ಯಾವುದೇ ತನ್ನ ಇದಕ್ಕೆ ರಾಜಿ ಆಗದೆ, ತನ್ನ ಡ್ರೆಸ್ ಕೋಡ್ ಬಗ್ಗೆ ಆಗ್ಲಿ ಇನ್ನೊಂದಾಗ್ಲಿ ಯಾವುದೇ ಕಾಂಪ್ರಮೈಸ್ ಆಗದೆ ತನ್ನ ವಾಯ್ಸನ್ನ ಮೆರೆಸಿದಂತ ಒಬ್ರು ಅಪರೂಪದ ಗಾಯಕಿ.
ಸೊ ಹಾಡಿದ್ರು. ಹೌದು ಹೌದು, ನಿಜ, ರಾಜಿ ಆಗದೆ ಖಂಡಿತ ಹೌದು, ಅಪರೂಪದ ಕಲಾವಿದೆ. ಹೌದು.
ಬಹುಶಃ ಅವ್ರು ಕನ್ನಡದಲ್ಲಿ ಇನ್ನೊಂದು ರೆಕಾರ್ಡ್ ಮಾಡಿದ್ದಾರೆ, ಹೆಚ್ಚಿನ ಜನಕ್ಕೆ ಗೊತ್ತಿಲ್ಲ.
ಹಾ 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 ಓಕೆ ಸರ್. ಹಾ ಹಾ ಹೌದು, ಹಾ ಅದಲ್ಲ, ಹಾ ಹಳೇದು ಇತ್ತು ಸರ್, ಹೌದು ಗೊತ್ತು, ಕರೆಕ್ಟ್.
ಸಂಘರ್ಷ ಅಂತ ಒಂದು ಪಿಕ್ಚರ್ ಬರುತ್ತೆ. ಈ ಸಂಘರ್ಷ ವಿಷ್ಣುವರ್ಧನ್ ಸಂಘರ್ಷ ಅಲ್ಲ, ಅದಕ್ಕಿಂತ ಮುಂಚೆ ಸಂಘರ್ಷ. ಬಸವರಾಜ್ ಕೆಸ್ತೂರ್ ಅಂತ ಒಬ್ರು ಡೈರೆಕ್ಟರ್
ಹಾ, ರೂಪಾ ಚಕ್ರವರ್ತಿನ ಅಲ್ಲ, ಆ ಥರ ಒಬ್ರೇ ಒಬ್ರು ಆಕ್ಟ್ರೆಸ್.
ಇರ್ಬೋದು ಇರ್ಬೋದು ಯೌವನದ ಹೊಳೆಯಲ್ಲಿ ಹಾಡು ಇನ್ನೊಂದು ಇದೆ ಅನ್ಸುತ್ತೆ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್, ಸರಿ, ಹೌದು.
ಸೊ ಅವಾಗ ಆ ಹಾಡು ಆ ಫಿಲ್ಮ್ಗೆ ಇವ್ರು ಇಂಗ್ಲಿಷ್ ಹಾಡು ಬರೀತಾರೆ, ಬರೆದು ಇವರೇ ಹಾಡು ಹೇಳ್ತಾರೆ.
ಹ್ಮ್ ಓಹೋ ಸರಿ, ಓಹೋ ಹೋ ಹೋ
ಸೊ ಅದು ಮೊಟ್ಟ ಮೊದಲ ಕನ್ನಡ ಚಿತ್ರದಲ್ಲಿ ಇಂಗ್ಲಿಷ್ ಹಾಡು, written by a lady.
ಇಂಗ್ಲಿಷ್ ಹಾಡು, okay, ಓಹೋ ಗ್ರೇಟ್ ಸರ್. ಹಾಂ Okay okay, ಹಾಂ ಹ್ಞೂ
Even today it's record ಅದು. ಸೊ ಈ ಥರದ್ದೆಲ್ಲ ಇದೆ. ಅದಕ್ಕೆ ಹೇಳಿದವ್ರನ್ನ ಬ್ರೇಕಿಂಗ್ the barriers ಅಂತ.
ನಿಜ ಸರ್, ನಿಜ, ಖಂಡಿತ
ಸೊ ಈಗೆಲ್ಲ ಆಯ್ತು. ಈ ತರ ಬಂದ್ರೆ ಇತ್ತೀಚಿನ ದಿನಗಳಲ್ಲಿ ಹಲವಾರು ಗಾಯಕಿಗಳು ನಾವು ನಾವು ನೋಡ್ತಾನೆ ಇದ್ವಿ.
ಹೌದು ಹೌದು.
ಇತ್ತೀಚಿನ ಪೀಳಿಗೆಯಲ್ಲಿ ನಿಮ್ಗೆ ಇನ್ಸ್ಪೈರ್ ಆಗಿರುವಂತ ಹಾಡುಗಾರ್ತಿ ಯಾರು?
ಹ್ಞೂ ಹ್ಞೂ
ಯಾವುದೇ ಭಾಷೆ ಇರ್ಬೋದು.
ಓಕೆ, ಹ್ಮ್. ಶ್ರೇಯಾ ಘೋಷಾಲ್ ನನಗೆ ಬಹಳ ಇಷ್ಟ. ಅವರ ಹಾಡುಗಳು ಇಲ್ಲ, ಇದು ಎಲ್ಲ ಹಾಡು ತುಂಬ ಜನ ಒಬ್ಬೊಬ್ರು ಒಂದೊಂದು ಥರ ಧ್ವನಿ ಇದೆ. ಈಗ ಒಂಥರ ಆ, ವಿಭಿನ್ನ ಧ್ವನಿ ಇರೋರಿಗೆ ಸ್ವಲ್ಪ ಆ, ಜಾಸ್ತಿ.
ಹೌದು ಹೌದು.
ಸೊ ಬೇರೆ ಬೇರೆ ಥರ ಧ್ವನಿ ಇರುವ ಹಲವಾರು ಗಾಯಕರಿದ್ದಾರೆ, ಗಾಯಕಿಯರಿದ್ದಾರೆ. ಎಲ್ಲರೂ ಎಲ್ಲರೂ ನನಗೆ ತುಂಬಾ ಪ್ರಿಯ ಈಗಿನ. ಆದ್ರೆ ನಾನು ಸ್ವಲ್ಪ ಹಾಡೋದು ಹಳೆಯ ಹಾಡುಗಳನ್ನೇ ನಾನು ಹಾಡ್ತೀನಿ. ಆ ನನಗೆ ಆ ಸ್ವಲ್ಪ I relate to the old ಇದು ಅನ್ನೋ ಥರ.
ಹೌದು. ಅಥವಾ ಇತ್ತೀಚಿನಗೆ ನೀವು ಗುನುಗುವಂತ ಯಾವ್ದಾದ್ರು ಹಾಡು ಇದ್ದಾರೆ ಇತ್ತೀಚಿನ ದಿನಗಳಲ್ಲಿ?
ಸೊ ಹ್ಮ್ ಓಕೆ, ಸರಿ, ಓಕೆ. ನಿನ್ನ ಸ್ನೇಹದಿಂದ ಎಲ್ಲ ಚಂದ ಚಂದ, ನಿಂಗೆ ಧನ್ಯವಾದ ತುಂಬ ಹೃದಯದಿಂದ. ಮನದಲ್ಲೊಂದು ಮಧುರ ಮೈತ್ರಿ ಜೀವ ಪಡೆಯುತ್ತೇವೆ, ಪ್ರತಿಬಿಂಬವೋ ಪ್ರೇಮದ ಹೂವು ಮುಡಿಯುತ್ತಿದೆ. ನಿನ್ನ ಸ್ನೇಹದಿಂದ ಎಲ್ಲ ಚಂದ ಚಂದ, ಓ ನಿಂಗೆ ಧನ್ಯವಾದ ತುಂಬ ಹೃದಯದಿಂದ. ತುಂಬ ಸನಿಹದಲ್ಲಿ ತುಂಟ ದನಿಯಲ್ಲಿ ಹುಸಿ ಕೋಪವ ಕಲಿಸು, ತುಸು ನಾಚಿಕೆ ಬಿಡಿಸು, ಕುಂತ ಜಾಗದಲ್ಲಿ ಕುಂಟು ನೆಪ ಹೇಳಿ ಕಿರು ಬೆರಳನೆ ಬರಿಸು, ಒಂದಿನಿತು ಆವರಿಸು. ಸರಳವಾದ ಸರಸವನ್ನು ಅಧರ ಬಯಸುತ್ತಿದೆ, ನಿನ್ನಿಂದಲೇ ರಸಿಕತೆ ಉದಯವಾಗುತ್ತಿದೆ. ನಿನ್ನ ಸ್ನೇಹದಿಂದ ಎಲ್ಲ ಚಂದ ಚಂದ, ಒಂದೇ ಕಣ್ಣಿನಿಂದ ನಿಂಗೆ ಧನ್ಯವಾದ.
ಸೊ ನೀವು ಪ್ರತಿ ಹಾಡು ಹೇಳ್ಬೇಕಾದ್ರೆ ನಾವೆಲ್ಲ ಒಂದು ಗಮನಿಸಿದೀನಿ, ಆ, ಬಹುಶಃ ನೀವು ಕಣ್ಣು ಮುಚ್ಚಿಕೊಂಡು ನಿಮಗೋಸ್ಕರನೇ ನೀವು ಹಾಡ್ಕೊಳ್ತಿದ್ದೀರ ಅನ್ನೋ ರೀತಿಯಲ್ಲಿ ಹಾ- ಹಾಡ್ತೀರಾ.
ಹ. ಹೌದು ಹೌದು.
ನಾನು ಕೆಲವು ಫೋಟೋ ತೆಗೆದಾಗ ನನಗೆ ಸಿಕ್ಕಿರೋ ಫೋಟೋಗಳೆಲ್ಲ ನೀವು ಕಣ್ಣು ಮುಚ್ಕೊಂಡು ಹಾಡ್ತೀರಂತೆ.
ಹಾಗೆ ಹೆಸರು ಬಂದಿದೆ ನನಗೆ. ಹೌದು ಸರ್, ಹೌದು.
ಅದು ಯಾಕಂದ್ರೆ ಬಹುಶಃ ನಮ್ಮ ಮುಂದೆ ಏನಿಲ್ಲ, ನಾನು ಒಬ್ಳೆ ನನಗೋಸ್ಕರ ಹಾಡು ಹೇಳ್ಕೊಳ್ತಾ ಇದ್ದೀನಿ ಅನ್ನೋ ಒಂದು ಭಾವನೆ, ಅದು ವ್ಯಕ್ತಪಡಿಸೋ ರೀತಿ ಆ, ಬಹುಶಃ ವಿಶೇಷ ಅಂತ ಅನಿಸುತ್ತೆ.
ಹ್ಮ್. ಹ.
ಯಾಕಂದ್ರೆ ಎಲ್ಲಾರು ನನ್ನನ್ನು ಯಾರು ನೋಡ್ತಾ ಇದಾರ, ಯಾರು ಏನ್ ಮಾಡ್ತಾ ಇದಾರೆ ಅಂತ ನೋಡ್ಕೊಂಡು ಹಾಡು ಹೇಳ್ತಾರೆ.
ಹ್ಮ್.
ಇದೊಂಥರ ಹಾಡು ಹಕ್ಕಿಗೆ ಬೇಕೆ ಬಿರುದು ಸನ್ಮಾನ.
ಅ- ಅದು ಅಲ್ಲದೆ ಅಂದ್ರೆ ನಾನು ಆ, ಮನ ತುಂಬಿ ಹಾಡ್ಬೋದು ಅನ್ನೋ ಒಂದು ನನ್ನದೇ ಆದ ನಂಬಿಕೆ. ಆ, ಸ್ವಲ್ಪ ನನಗೆ ಎಲ್ಲಿ ಡಿಸ್ಟ್ರಾಕ್ಟ್ ಆಗುತ್ತೋ ಅಥವಾ ಇನ್ನೇನೋ ಆಗುತ್ತೋ ಅನ್ನೋ ಒಂದು ಅಳುಕು ನನ್ನಲ್ಲಿರೋದ್ರಿಂದ ನಾನು ಆ, ಹಾಗೆ ಅದೊಂದು ರೂಢಿ ಆಗ್ಬಿಟ್ಟಿದೆ.
ಎಸ್. ಸೊ ಸಂಗೀತ ಕ್ಷೇತ್ರದಲ್ಲಿ ಹಾಡುಗಾರ ಇರ್ಲಿ, ನಿಮ್ಮ ಆತ್ಮೀಯ ಸ್ನೇಹಿತರು ಯಾರು ಇದಾರ?
ಹ್ಮ್. ಆ, ತುಂಬಾ ಜನ ಇದ್ದಾರೆ ಸರ್, ಬಹಳಷ್ಟು ಜನ ಇದ್ದಾರೆ.
ಬಹಳಷ್ಟು ಜನ ಬಹಳಷ್ಟು ಜನ ಇದ್ದಾರೆ.
ಸಂಗೀತ ನನಗೆ ದೊಡ್ಡ ಬಳಗವನ್ನು ಕೊಟ್ಟಿದೆ. ಆ ಈ- ಹೇಗಂದ್ರೆ ಎ- ಹ್ಮ್, ಈ ಒಂದು ಕಲೆ ಇರ್ಲಿಲ್ಲ ಅಂತಂದ್ರೆ ನಂದು ಈ ಬಳಗ ಇಷ್ಟು ದೊಡ್ಡದಾಗಿ ಬೆಳೀತಿತ್ತೋ ಇಲ್ವೋ. ಆ ಎಲ್ಲಿ ಹೋದಲ್ಲಿ ಆ ಅದರ ಹ್ಮ್, ಅಂದ್ರೆ ಆ ಸಂಗೀತದಲ್ಲಿ ಆಸಕ್ತಿ ಇರೋರೆಲ್ಲ ಒಟ್ಟುಗೂಡ್ತಾರೆ. ಎಲ್ಲಿ ನನಗೆ ಆಫೀಸ್ನಲ್ಲಿ ಸಹ ಒಂದು ಗುಂಪಿತ್ತು.
ಹ್ಮ್.
ಸೊ ಮಧ್ಯಾಹ್ನ ನಮ್ಗೆ ಏನೂ ಆಗ್ಲಿಲ್ಲ ಅಂದ್ರೆ ಮಧ್ಯಾಹ್ನ ಹೋಗಿ ನಾವು ನಮಗೆ ಬರುವ ಹಾಡುಗಳನ್ನ ಒಬ್ರಿಗೊಬ್ರು ನಾವು ಹೇಳ್ಕೊಡ್ತಾ ಇದ್ವಿ.
ಓಕೆ. ಹ್ಮ್.
ಸೊ ಅಲ್ಲೊಂದು ದೊಡ್ಡ ಗುಂಪು ನನಗೆ ಆಗಿತ್ತು. ಮತ್ತೆ ಅಲ್ಲಿ ನಡೆಯುವ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಎಷ್ಟು ಜನರ ಪರಿಚಯ, ಮತ್ತೆ ಎಲ್ಲೇ ಹೋದ್ರೂ ಪ್ರತಿ ಬಾರಿ ಒಬ್ಬರು ಹೊಸಬರ ಪರಿಚಯ ಆಗುತ್ತೆ. ಸೊ ಆ ಸಂಗೀತದ ಬಹಳ ನಾನು ಚಿರಋಣಿ. ಆ ಒಂದು ಇದು ನನಗೆ ಸಿಕ್ಕಿರೋದ್ರಿಂದ, ಆ ಸ್- ಆ ಹಾದಿಯಲ್ಲಿ ನನಗೆ ನಡೆಯುವ ಅವಕಾಶ ಸಿಕ್ಕಿದ್ದಕ್ಕೋಸ್ಕರ.
ಯಾಕಂದ್ರೆ ಎಲ್ಲರಿಗೂ ಒಂದು ಸ್ಟ್ರೆಸ್ ಬಸ್ಟಿಂಗ್ ಅಂತ ಇರುತ್ತೆ.
ಹ್ಮ್. ಹೌದು ಹೌದು
ನಾವೆಲ್ಲ ಸ್ಟ್ರೆಸ್ ಬಸ್ಟಿಂಗ್ಗೆ ನಮಗೆ Music, ಪ್ರತಿ ಇದರಲ್ಲೂ Music ಹಾಸ್ಬೇಕಾಗಿರುತ್ತೆ.
ಹೌದು ಸರ್.
ನಿಮ್ಗೆ ಸ್ಟ್ರೆಸ್ ಬಸ್ಟಿಂಗ್ ಯಾವ್ದು?
ಕೇಳೋದು ಕೇಳೋದು ಹೌದು, ಕೇಳಿದ್ರೆ.
ಹಾಡು ಕೇಳೋದು. ಯಾರನ್ನ ಜಾಸ್ತಿ ಕೇಳ್ತೀರಾ? ಯಾವ ಹಾಡನ್ನೇ ಕೇಳ್ತೀರಾ?
ಆ ಎಲ್ಲ ರೀತಿ ಲತಾ ಹಾಡುಗಳನ್ನ ಜಾಸ್ತಿ ಕೇಳ್ತೀನಿ.
ಓಕೆ.
ನನಗೆ ಇತ್ತೀಚೆಗೆ ಲತಾದು ತುಂಬಾ ಶಾಂತಿ ಸಿಗುತ್ತೆ. ಮತ್ತೆ ಇವರು ವೆಂಕಟೇಶ್ ಕುಮಾರ್ ಅವರ ದೇವರ ನಾಮಗಳು, ಆ, ಅವರ ಹಾಡುಗಳು.
ಹ್ಮ್.
ಆ,
ವೆಂಕಟೇಶ್ ಕುಮಾರ್ ಅವರ ಹೆಸರು ಯಾವ್ದಾರು ಹಾಡು ನೆನಪು ಆಗುತ್ತಾ?
ತೊರೆದು ಜೀವಿಸಬಹುದೇ ಇದೆ, ಆದ್ರೆ ಅದನ್ನು ಪ್ರಯತ್ನ ಪಡೋದು ಸ್ವಲ್ಪ.
ಓ, ಖಂಡಿತ. ನೀವು ಯಾವ್ದು ಕಂಫರ್ಟಬಲ್. ಯಾಕೆಂದ್ರೆ ವೆಂಕಟೇಶ್ ಕುಮಾರ್ ನನಗೆ ತುಂಬಾ ಏನೋ ಒಂದು ರೀತಿ ಯಾವ್ದೋ ಡಿವೈನ್ ವಾಯ್ಸ್ ಅದು, ಡಿವೈನ್ ವಾಯ್ಸ್ ಅದು.
ಹಾ, ಹಾ. ಹೌದು ಸರ್, ಹೌದು. ಅಲ್ಲ, ಅವರು ಅಲ್ಲ ಏನೋ ಒಂದು ಸಣ್ಣ ಪ್ರಯತ್ನ ಮಾಡ್ತೀನಿ ಆಕ್ಚುಲಿ ಆ ಥರ.
ಖಂಡಿತ ಮಾಡಿ, ಖಂಡಿತ ಮಾಡಿ. ಬಹುಶಃ ನೀವು ನಾವೆಲ್ಲರೂ ಸಂಭ್ರಮಿಸ್ತೀವಿ ಹಾಡನ್ನ.
ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ, ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ, ಬರಿದೆ ಮಾತೆ ಕಿನ್ನು ಅರಿತು ಪೇಳುವೆನಯ್ಯ, ಬರಿದೆ ಮಾತೆ ಕಿನ್ನು ಅರಿತು ಪೇಳುವೆನಯ್ಯ, ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ. ತಾಯಿ ತಂದೆಯ ಬಿಟ್ಟು ತಪವ ಮಾಡಲು ಬಹುದು, ತಾಯಿ ತಂದೆಯ ಬಿಟ್ಟು ತಪವ ಮಾಡಲು ಬಹುದು, ದಾಯಾದಿ ಬಂಧುಗಳ ಬಿಡಲು ಬಹುದು, ದಾಯಾದಿ ಬಂಧುಗಳ ಬಿಡಲು ಬಹುದು, ರಾಯ ಮುನಿದರೆ ರಾಜವನೇ ಬಿಡಬಹುದು, ರಾಯ ಮುನಿದರೆ ರಾಜವನೇ ಬಿಡಬಹುದು, ಕಾಯ ಜಪಿತ ನಿನ್ನ ಅಡಿಯ ಬಿಡಲಾಗದು, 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 ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ, ಬರಿದೆ ಮಾತೆ ಕಿನ್ನು ಅರಿತು ಪೇಳುವೆನಯ್ಯ, ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ.
ನಿಜವಾಗ್ಲೂ ವೆಂಕಟೇಶ್ ಕುಮಾರ್ ಅವ್ರ ಧ್ವನಿನಲ್ಲಿ ಈ ಹಾಡು ಕೇಳ್ತಾ ಇದ್ದಷ್ಟು ಭಕ್ತಿಭಾವ ಹೋಗುತ್ತೆ. ಅದು ಇಲ್ಲಿ ಮತ್ತೆ ಇವತ್ತು ರಿಪೀಟ್ ಆಯ್ತು ಈಗ.
Thank you thank you.
ಯಾಕಂದ್ರೆ ಅವ್ರ ಭಾ ಅವ್ರು ಬಳಸೋ ಅಕ್ಷರಗಳೇ ವಿಭಿನ್ನವಾಗಿರುತ್ತೆ.
ಹೌದು ಸರ್, ಹೌದು
ಪ್ರತಿ ಪದನೂ ಅನುಭವಿಸಿ ಹೇಳೋ ರೀತಿನಲ್ಲೇ ಬಹುಶಃ ಅವ್ರಿಗೆ ಗ್ವಾಲಿಯರ್ನಲ್ಲಿ ಕಲ್ತಿದ್ದ ಸಂಗೀತ ಎಷ್ಟು ಅದ್ಭುತವಾಗಿದೆ ಅಂತ ಅನ್ಸ್ಬಿಡುತ್ತೆ.
ಹೌದು ಹೌದು, ನಿಜ ನಿಜ, ಹೌದು ಸರ್, ಹೌದು.
ಹ್ಮ್, ಈ ಥರದಲ್ಲಿ ಬಹಳಷ್ಟು ಇದಿದೆ. ನಾನು ಅನ್ಕೊಂಡೆ, ಆ, ನೀವೇನಾದ್ರು ಸಂಗೀತ ಅಕಾಡೆಮಿ ಏನಾದ್ರು ಮಾಡೋ ಉದ್ದೇಶ ಏನಾದ್ರು ಇದೆಯಾ?
AnjaliHaliyal ಸ- ಸಂಗೀತ ಅಥವಾ ಸುಗಮ ಸಂಗೀತ ಕ್ಲಾಸ್ ಏನಾದ್ರು ಉಂಟಾ?
ನನಗೆ ಆ, ಅಂದ್ರೆ ಬಹಳಷ್ಟು ಜನ ನನಗೆ ಕೇಳ್ತಾ ಇರ್ತಾರೆ, ನೀವು ಏನಾದ್ರು ಕ್ಲಾಸಸ್ ಮಾಡ್ತೀರಾ ಅಂತ. ಆ, ಆ, ಆ ಒಂದ್ ಕಡೆ ನಾನು ಅಂದ್ರೆ ನಾನು ಮುಂಚೆ ಸಾಧನ ಸಂಗೀತ ಶಾಲೆಯಲ್ಲಿ ಚಿಕ್ಕ ಮಕ್ಕಳಿಗೆ ಕ್ಲಾಸಸ್ ತಗೋತಾ ಇದ್ದೆ.
ಹ್ಮ್ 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 ಹ್ಮ್
ನನಗೆ ಬಿಡುವಿದ್ದ ಅಂದ್ರೆ ಆಫೀಸ್ಗೆ ಹೋಗುವ ಟೈಮಲ್ಲಿ ನಾನು ಶನಿವಾರ ರಜಾ ಇರ್ತಾ ಇತ್ತು, ಸೊ ಅವಾಗ ಬಂದು ತಗೋತಾ ಇದ್ದೆ, ಕ್ಲಾಸ್ ಮಾಡ್ತಾ ಇದ್ದೆ. ಆ, ಖಂಡಿತ ಮಾಡಬೇಕು ಅಂತ ಇದೆ, ಆದ್ರೆ ಅದು ಒಂದು ಒಂದು ಸಮಯ ಬರಬೇಕು ಅಂತ ನಾನು ಕಾಯ್ತಾ ಇದ್ದೀನಿ ಅಷ್ಟೇ. ಬಟ್ ಖಂಡಿತ ಮಾಡಬೇಕು ಅಂತ ಒಂದು.
ಲೇಖಕಿ AnjaliHaliyal ಎಲ್ಲಿ ಕಳೆದೋಗಿದ್ದಾರೆ?
ಆ, ಇತ್ತೀಚೆಗೆ ಕವನಗಳನ್ನ ಬರೆಯೋದು ಕಡಿಮೆ ಆಗಿದೆ ಸರ್. ಬಟ್ ಬೇರೆ ಲೇಖನಗಳನ್ನ ನಾನು ಬರೆದಿಟ್ಟಿದ್ದೀನಿ, ಅದನ್ನ ಎಲ್ಲೂ ಪೋಸ್ಟ್ ಮಾಡಿಲ್ಲ ಅಥವಾ ಎಲ್ಲೂ ಕಳಿಸಿಲ್ಲ. ಆ, ಹೀಗೆ ಆ, ಮನೆ ಸಂಸಾರ ಅನ್ನುವ ಒಂದು ಇದರಲ್ಲಿ ಸಿಕ್ಕಾಕೊಂಡು ಸ್ವಲ್ಪ ಬರವಣಿಗೆ ಕಡಿಮೆ ಆಗಿದೆ, ಮೊದಲಿನಷ್ಟು ಆ, ಬರಿತಾ ಇಲ್ಲ ಇವಾಗ.
ಜೊತೆಗೆ ನಿಮ್ ಸಂಸಾರಕ್ಕೆ ಹಾಡು ಹೇಳೋ ಸೊಸೆನೇ ಬಂದಿದ್ದಾರೆ.
ಹಾಡು ಹೇಳುವ ಮತ್ತು ತುಂಬಾ ಆಸ್ವಾದಿಸುವ, ತುಂಬಾ ಸಂಗೀತ ಅಂದ್ರೆ ತುಂಬಾ ಇಷ್ಟ.
ಸ್ವ- ಆಸ್ವಾದಿಸುವ.
ಆ ಅವಳಿಗೆ ಎಷ್ಟು ಹಳೆ ಹಾಡುಗಳನ್ನ ಅವಳು ಗುನುಗ್ತಾಳೆ, ಎಲ್ಲ ಲಿರಿಕ್ಸ್ ಅವಳಿಗೆ ನೆನಪಿರುತ್ತೆ.
ಹ್ಮ್ ಹ್ಮ್
ನನಗೆ ಅದು ಬಹಳ ಕೌತುಕ ಅನ್ಸುತ್ತೆ. ಅದು ಅದು ಆ ಜನರೇಷನ್ ಅವ್ರಿಗೆ ಅಷ್ಟು ಹಳೆ ಹಾಡುಗಳು ನ- ಗೊತ್ತೇ ಇರಲ್ಲ.
ಹ್ಮ್ ಹೌದು,
ಬಟ್ ಅವಳಿಗೆ ಲಿರಿಕ್ಸ್ ಕೂಡ ಎಲ್ಲ ಅವಳಿಗೆ ಗೊತ್ತಿದೆ ನಮ್ಮ ಸೊಸೆಗೆ.
ಅದು ಪ್ಯಾಷನ್ ಅದು, ಪ್ಯಾಷನ್ ಅದು.
ಅದು ಒಂದು ಪ್ಯಾಷನ್ ಖಂಡಿತ. ಅವಳು ರಿಚಾ ತ್ರಿಪಾಠಿ ಅಂತ, ಅವಳು ಲಕ್ನೋದವಳು.
ಓಕೆ ಓಕೆ, ಈಗ ತಾನೇ ಲಗ್ನ ಜ್ಞಾಪಿಸ್ಕೊಂಡೆ.
ಸೊ ಅವಳು ಈಗ ಜಸ್ಟ್ ಲಕ್ನೋ ಜ್ಞಾಪಿಸ್ಕೊಂಡ್ರಿ. ಸೊ ಅಲ್ಲಿಯ ಒಂದು ಅದು ಸಂಸ್ಕಾರ ಇದು ತುಂಬಾ ಖುಷಿ ಆಗುತ್ತೆ ಸರ್. ಆ ಒಂದು ಹಿಂದಿ, ಹೌದು, ಹಿಂದಿ ಕೂಡ ತುಂಬಾ ಚೆನ್ನಾಗಿದೆ. ಅವರು ಅಲ್ಲಿಯ ಹಿಂದಿ ಬಹಳ chaste.
One of the purest form of language ಅನ್ಸುತ್ತೆ, ಯಾಕಂದ್ರೆ ಮಧ್ಯಮ ಹಾರ್ಟ್ ಆಫ್ the ಇದು.
ಹೌದು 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 ಹೌದು. ಸೊ ಈಗ ಮೊಮ್ಮಗು ಕೂಡ ಆಗಿದೆ, ನನಗೆ ಮೊಮ್ಮಗ ಬಂದಿದ್ದಾನೆ, ಬಹಳ ಆಸೆ ಇದೆ ಅವನು ಅವನಿದ್ರಲ್ಲಿ.
ಹಾ ಹಾ ಸೊ ಅಜ್ಜಿ ಅಜ್ಜಿಯಾಗಿ ಪ್ರಮೋಷನ್ ತಗೊಂಡ್ಬಿಟ್ಟಿದ್ರ.
ಹೌದು, ಅವನು ಸಹ ಹ್ಮ್, ಏನೋ ಸಂಗೀತದಲ್ಲಿ ನೋಡ್ಬೇಕು ಅಂತ ನನ್ನ ಆಸೆ, ನನ್ನ ವೈಯಕ್ತಿಕ ಇದು ಅಷ್ಟೇ.
ಸೊ ಅದಲ್ಲದೆ ಬೇರೆ ಬೇರೆ ದೇಶದಲ್ಲಿ ನೀವು ಕಾರ್ಯಕ್ರಮ ಕೊಟ್ಟಿದ್ದೀರಾ, ಯಾವ್ಯಾವ ಕಾರ್ಯಕ್ರಮ ಕೊಟ್ಟಿದ್ದೀರಾ?
ಹೌದು ಸರ್, ಹೌದು. ಆಮ್, ಮೊದಲಿಗೆ ನನಗೆ ಯು ಕೆ ಕನ್ನಡ ಬಳಗ ಮ್ಯಾಂಚೆಸ್ಟರಲ್ಲಿ ನನಗೆ ಎರಡು ಸಾವಿರದ ಹದಿನಾರರಲ್ಲಿ ಸೋಲೋ ಪರ್ಫಾರ್ಮೆನ್ಸ್ ಕೊಡೋದಕ್ಕೆ ನನಗೆ ಆಹ್ವಾನ ಬಂತು.
ಹ್ಮ್
ಸೊ ಅಲ್ಲಿ ನಾನು ಉ- ಉಗಾದಿ ಸಂದರ್ಭದಲ್ಲಿ ನಾನು ಸೋಲೋ ಪರ್ಫಾರ್ಮೆನ್ಸ್ ನೀಡಿದ್ದೀನಿ ಆ, ಕನ್ನಡ ಗೀತೆಗಳದು. ಆ, ಅದಾದಮೇಲೆ ದುಬೈ, ಮತ್ತು ದುಬೈಯಲ್ಲಿ ಅಲ್ಲಿ ಕನ್ನಡ ರಾಜ್ಯೋತ್ಸವದಲ್ಲಿ ನನ್ನ ಕಾರ್ಯಕ್ರಮ ಆಗಿದೆ. ಮತ್ತು ಮಸ್ಕತ್ತಲ್ಲಿ ಸಹ ಆ, ಕನ್ನಡ ಸಂಘದಲ್ಲಿ ಮತ್ತು ಬೇರೆ ಇದರಲ್ಲಿ ಆಗಿದೆ. ಆ, ಮತ್ತು ಅಮೆರಿಕದಲ್ಲಿ ನನ್ನ ಮಗನ್ನ ನಾನು ವಿಸಿಟ್ ಮಾಡಕ್ಕೆ ಹೋದಾಗ ಅಲ್ಲಿಯ ಕನ್ನಡ ಸಂಘದಲ್ಲಿ ನಾನು ಹಾಡುಗಳನ್ನ ಹಾಡಿದ್ದೀನಿ.
ಹ್ಮ್ ಹ್ಮ್
ಮತ್ತು ಬೇರೆ ಬೇರೆ ಇದರಲ್ಲಿ ನಾನು ಕೆಲವು ಹಾಡುಗಳನ್ನ ಅಲ್ಲಿ ಕಾರ್ಯಕ್ರಮಗಳನ್ನ ನೀಡಿದ್ದೀನಿ ಸರ್ ಅಮೆರಿಕದಲ್ಲಿ.
ಸೊ ಸಂಸಾರದಲ್ಲಿ ಸರಿಗಮ ಸಪ್ತಸ್ವರಗಳು ಸೇರಿದೆ.
ಹೌದು.
ಯಜಮಾನ್ರು ಭಾವನೆಗಳು ವ್ಯಕ್ತಪಡಿಸ್ತಾ ಇರ್ತಾರೆ.
ಹೌದು.
ಕೋಪ ಕೋಪಿಸ್ಕೊಂಡಾಗ ಯಾವ ಹಾಡು ಹೇಳಿ ಅವ್ರನ್ನ ಸಮಾಧಾನ ಮಾಡ್ತಾರ?
ಈಗಾಗ್ಲೇ ಅದನ್ನ ಹಾಡು ಹೇಳಿದೀನಿ, ಆದ್ರೆ ಅದಕ್ಕೆಲ್ಲ ಅವರು ಬಗ್ಗುವವರಲ್ಲ ಸರ್. ಅವ್ರಿಗೆ ಕೋಪ ಬರೋದೇ ಕಡಿಮೆ, ಆದ್ರೆ ಹಾಡಿನಿಂದ ಅದನ್ನ ಶಮನ ಮಾಡೋದು ಅದು ತಂತಾನೇ ಕಡಿಮೆ ಆಗುತ್ತೆ.
ಬಟ್ ಕೋಪ ಬರುವುದು ತುಂಬಾ ಕಡಿಮೆ ನಮ್ಮ ಮನೆಯವ್ರಿಗೆ.
Of course, yes.
ಹೌದು.
ಹೇಳಿ, ತುಂಬಾ ಖುಷಿ ಆಯ್ತು ನಿಮ್ ಜೊತೆ ಒಂದು ಅದ್ಭುತವಾದ ಅನುಭವ ನಮ್ಗೆಲ್ಲ ಸಿಕ್ಕಿದೆ.
ಓಕೆ ಸರ್.
ಹ್ಮ್ ತುಂಬಾ
ಇದು ಅಲ್ಲ, ನನ್ನ ನನಗೆ ಅಲ್ಲ, ನೀವು ನೀವು ಕೇಳುವ ಪ್ರಶ್ನೆಗಳು ಎಷ್ಟೊಂದು ನನ್ ನನ್ನಲ್ಲೇ ನಾನು ಹುಡುಕಿಕೊಳ್ಳುವ ಆ ಒಂದು ಉತ್ತರಗಳು ನನಗೆ ಸಿಕ್ತು ಅಂತ ಅನ್ಸುತ್ತೆ ಎಷ್ಟೋ ಸರಿ. ಅಷ್ಟು ರೀತಿಯ ನೀವು ಆ ಅದನ್ನ ಪ್ರಶ್ನೆಗಳನ್ನ ನೀವು ಕೇಳಿದ್ರಿ, ಅಥವಾ ಒಂದು ನನ್ನ ನನ್ನ ಹಾದಿಯ ಬಗ್ಗೆ ನೀವು ನಿಮ್ಮ ಇದನ್ನ ಕೇಳಿದ್ರಿ. ಬಟ್ it's ನನ್ನನ್ನೇ ನಾನು ಅರಿಯುವ ಪ್ರಯತ್ನ ಇದು ಅಂತ ಹಾಗೆ ಅನ್ಸುತ್ತೆ ನನಗೆ. ನೀವು ಕೇಳುವ <laughs> ಈ ಒಂದು ಇಂಟರ್ವ್ಯೂಗಳೆಲ್ಲ ಎಷ್ಟೋ ಸರಿ ನಮ್ಗೆ ಗೊತ್ತಿರಲ್ಲ ನಮ್ಮ ಈ ನಮ್ದು ಏನು ಧ್ಯೇಯ ಇದೆ ಅಥವಾ ನಮ್ದು ಏನು ಗುರಿ ಇದೆ ಅಥವಾ ನಮ್ಮ ಮನೋಭಾವ ಏನಿದೆ ನಮ್ಗೆ ಗೊತ್ತಿರಲ್ಲ. ಯಾರೋ ಒಬ್ರು ಈ ತರ ಸುಮ್ನೆ ಕೆದಕಿದಾಗ ಏನು ಒಳಗೆ ಏನಿದೆ ಅನ್ನೋದು ಹೊರಗೆ ಬರುತ್ತೆ, ಆ ಸ್ಪಷ್ಟತೆ ಬರುತ್ತೆ ಸ್ವಲ್ಪ.
ನಿಜ ಹೇಳ್ಬೇಕಂದ್ರೆ ನಿಜ ಹೇಳ್ಬೇಕಂದ್ರೆ ನಾನು ಯಾವ್ದೇ ಸಿದ್ಧತೆ ಮಾಡ್ಕೊಂಡು ಬಂದಿಲ್ಲ.
ನಾನು ಸಹ ಖಂಡಿತ ಯಾವ ಸಿದ್ಧತೆನೂ ನಾನು ಯಾಕಂದ್ರೆ ಗೊತ್ತಿತ್ತು ನೀವು ಎಷ್ಟು ಅಂದ್ರೆ ನಿಮ್ಮ ಸಹೃದಯತೆಯ ಪರಿಚಯ ನನಗಿದೆ. ಆ ಬಹಳಷ್ಟು ಬಾರಿ ನಾವು ನಿಮ್ಮನ್ನ ಭೇಟಿ ಮಾಡಿದ್ದೀವಿ. ನನ್ನ ಅತ್ಯುತ್ತಮವಾದ ಚಿತ್ರಗಳನ್ನ ನೀವು ತೆಗೆದಿದ್ದೀರ. ಎಷ್ಟೋ ತುಂಬಾ ಸರಿ ನನ್ನ ಪ್ರೊಫೈಲ್ ಪಿಕ್ ನಾನು ಮಾಡ್ಕೊಂಡಿದ್ದೀನಿ. ಸೊ ಆ ಕಾಲದ ಆಲ್ಮೋಸ್ಟ್ ಹತ್ತು ಹನ್ನೆರಡು ವರ್ಷದಿಂದ ನಮ್ಮ ಪರಿಚಯ ಇದೆ ನಮ್ಗೆ.
ಹೌದು ಹೌದು ಹೌದು.
ಸೊ ಏನು ನನಗೆ ನಾನು ತುಂಬಾ ಆರಾಮಾಗಿದ್ದೆ. <laughs> ಸೊ ಹಾಗೆ ಸಹ ನಿಮ್ಮ ಇದು ಕೂಡ ತುಂಬಾ ಖುಷಿ ಆಯ್ತು ಸರ್ ನಿಮ್ಮೊಡನೆ ಮಾತಾಡಿದ್ದೆ ಇವತ್ತು.
Thank you thank you so much.
ನನಗೆ ತುಂಬಾ ತುಂಬಾ ಖುಷಿ ಆಯ್ತು, ತುಂಬಾ ಸಂತೋಷ, ತುಂಬಾ ಧನ್ಯವಾದಗಳು ನಿಮಗೆ.
ತುಂಬಾ ಖುಷಿ ಆಯ್ತು ನಿಮ್ ಜೊತೆ ಮಾತಾಡಿದ್ದು. ಒಳ್ಳೇದಾಗ್ಲಿ madam.
Thank you so much.
Balusmiles YouTube channel ಇಂದ ನಿಮ್ಗೆ ಧನ್ಯವಾದಗಳು.
ನಿಮಗೆ ಎಲ್ಲಾ ರೀತಿಯ ಶುಭವನ್ನು ನಾನು ಹಾರೈಸ್ತೀನಿ.
Thank you, thank you.
Thank you, thank you sir.